Hey guys, welcome back to my YouTube channel ಅಂತ ಹೇಳ್ತಾ, ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ BGTಯ ಮೊದಲ ಟೆಸ್ಟ್ನ ಮೊದಲ ಡೇನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಡಾಮಿನೇಟ್ ವಿಕ್ಟ್ರಿ ಅಂದರೆ ಫಸ್ಟ್ ಡೇಯಲ್ಲಿ ಒಳ್ಳೆ ಸ್ಟಾರ್ಟ್ನೇ ತೆಗೆದುಕೊಳ್ತು ಅಂತಲೇ ಹೇಳ್ಬೋದಾಗಿದೆ. ಮೊದಲೇ ಸ್ಟಾರ್ಟಿಂಗಿಂದ ಹೋಗಿ ಬರೋಣ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದೀರಾ, ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬಂದ್ಬಿಡೋಣ. ನಮ್ಮ Indian team starting of the ಬಾಲಿಂದನೂ ಕೂಡ ಮೊದಲಿಗೆ ಟಾಸ್ ವಿನ್ ಹಾಕೊಂಡು ನಮ್ಮ ಇಂಡಿಯಾ ಕೂಡ ಹರ್ಷಿತ್ ರಾಣಾ ಅದೇ ರೀತಿಯಾಗಿ ಒಳ್ಳೊಳ್ಳೆ ಬೌಲರ್ಸ್ಗಳನ್ನ ಡೆಬ್ಯೂ ಮಾಡ್ತು ಅಂತಲೇ ಹೇಳ್ಬೋದಾಗಿದೆ. ಹರ್ಷಿತ್ ರಾಣಾ ಅವರು ಡೆಬ್ಯೂ, ನಿತೀಶ್ ಕುಮಾರ್ ರೆಡ್ಡಿ ಅವರು ಡೆಬ್ಯೂ, ಪ್ಲೇಯಿಂಗ್ 11 ಚಾಯ್ಸಸ್ ಕೂಡ ಒಳ್ಳೆಯದನ್ನು ಮಾಡಿದೆ. ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ನ ಕ್ಯಾಪ್ಟನ್ ಅಂತ ಜಸ್ಪ್ರೀತ್ ಬುಮ್ರಾ ಅವರ ಲೀಡರ್ಶಿಪ್ಪಲ್ಲಿ ಹೋಗ್ತಿರುವಂಥ ಈ ಮ್ಯಾಚಲ್ಲಿ ಜಸ್ಪ್ರೀತ್ ಬುಮ್ರಾ ಅವರು ಟಾಸ್ ವಿನ್ ಹಾಕ್ಕೊಂಡು ಮೊದಲಿಗೆ ಬ್ಯಾಟಿಂಗ್ನ ಆಯ್ಕೆ ಮಾಡಿಕೊಂಡ್ರು. ಒಳ್ಳೆ ಬ್ಯಾಟಿಂಗ್ ಆಪ್ಷನ್ ಅಂತ ಹೇಳ್ಬೋದಾಗಿದೆ. ಅದೇ ನಮ್ಮ ಇಂಡಿಯನ್ ಟೀಮ್ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತು ಬ್ಯಾಟಿಂಗ್ ಚಾಯ್ಸಸ್ಸಲ್ಲಿ, ಸಿಕ್ಕಾಪಟ್ಟೆ ಫ್ಲಾಪ್ ಶೋ ನಮ್ಮ ಬ್ಯಾಟರ್ಸ್ಗಳಿಂದ ಬಂತು ಅಂತಲೇ ಹೇಳ್ಬೋದಾಗಿದೆ. ಟಾಪ್ ಆಫ್ the ಆರ್ಡರಲ್ಲಿ ಜೈಸ್ವಾಲ್ ಅವರು ಡಕ್ಔಟ್, ಅದೇ ರೀತಿಯಾಗಿ KL Rahul ಅವರು ಮಾತ್ರ ಒಬ್ಬರೇ ನಿಂತ್ಕೊಂಡು ಆಟ ಆಡೋದು ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲೂ ಮೇಯ್ನಾಗಿ KL, ಅದೇ ರೀತಿಯಾಗಿ ನೆಕ್ಸ್ಟ್ ಯಾರಿಂದನೂ ಕಾಂಟ್ರಿಬ್ಯೂಷನ್ ಅಷ್ಟೊಂದು ಯಾರಿಂದನೂ ಬರಲಿಲ್ಲ. ಅದೇ ರೀತಿಯಾಗಿ ನೆಕ್ಸ್ಟ್ ಬಂದಂಥ ಬ್ಯಾಟರ್ಸ್ಗಳಲ್ಲಿ KL Rahul ನನ್ನ ಪ್ರಕಾರ, ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಬೇಗನೆ, ಪಂತ್, ಅದೇ ರೀತಿಯಾಗಿ ನಿತೀಶ್ ಕುಮಾರ್ ರೆಡ್ಡಿ, ಈ ಮೂರು ಜನರ ಕಾಂಟ್ರಿಬ್ಯೂಷನಿಂದ ನಮ್ಮ ಇಂಡಿಯನ್ ಟೀಮ್ 150 ರನ್ ದಾಟ್ತು ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲೂ ಸಿಕ್ಕಾಪಟ್ಟೆ ಕೆಲಸನ ತೆಗೆದುಕೊಳ್ತು ನಮ್ಮ ಇಂಡಿಯನ್ ಟೀಮ್. ಆದರೂ ಕೂಡ ಮೂರು ಜನರ ಕಾಂಟ್ರಿಬ್ಯೂಷನಿಂದ ನಮ್ಮ ಇಂಡಿಯನ್ ಟೀಮ್ ಹೋಯಿತು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಸ್ಲೋ ಡೌನ್ ಹಾಕೊಂಡು ನಮ್ಮ ಮ್ಯಾಚ್ ಹೋಗ್ತಾ ಇತ್ತು. ಅದರಲ್ಲಿ ಅವ್ರ ಪರವಾಗಿ ಮಿಚೆಲ್ ಸ್ಟಾರ್ಕ್ ಅವರು ಅರ್ಲಿ ಬ್ರೇಕ್ ಥ್ರೂ ತಂದು ಕೊಟ್ಟರು, 3 ವಿಕೆಟ್ 4 ವಿಕೆಟನ್ನು ತೆಗೆದಿದ್ರು. ಅದೇ ರೀತಿಯಾಗಿ ಇಲ್ಲಂತೂ ಬೌಲಿಂಗಲ್ಲೂ ಅವರು ಸಿಕ್ಕಾಪಟ್ಟೆ ಎಡೋದ್ರು ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಇಂಡಿಯನ್ಸ್ ಬೌಲಿಂಗು ಸೂಪರ್ ಇತ್ತು, ಅದೇ ರೀತಿ ಆಸ್ಟ್ರೇಲಿಯಾ ಬೌಲಿಂಗ್ ಸೂಪರ್ ಇತ್ತು. 4 ವಿಕೆಟ್ ಆಸ್ಟ್ರೇಲಿಯಾ ಸ್ಟಾರ್ಕ್ ಅವರು ತೆಗೆದಿದ್ದು, ಜೋಸ್ ಹೇಜಲ್ವುಡ್ ಅವರು 2 ವಿಕೆಟ್. ಅದ್ರಲ್ಲಿ ಸ್ವಲ್ಪ KL ರಾಹುಲ್ದೊಂದು ಡಿಸ್ಮಿಸಲ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ, ಅವ್ರು ಯಾವ ರೀತಿ ಡಿಸ್ಮಿಸಲ್ ಆದರು ಅಂತ. ಅದೇ ರೀತಿಯಾಗಿ ನೆಕ್ಸ್ಟ್ 150 ರನ್ ಟಾರ್ಗೆಟ್ ಬಂದಂಥವ್ರಂತೂ ಸ್ಟಾರ್ಟು 2 ಓವರ್ಗೆ 17, 18, 15 ರನ್ ಏನಿತ್ತು ಅವ್ರದ್ದು. ಒಳ್ಳೆ ಸ್ಟಾರ್ಟೇ, ಸಿಕ್ಕಾಪಟ್ಟೆ ಲೂಸ್ ಬಾಲ್ಸ್ಗಳನ್ನು ನಮ್ಮ ಇಂಡಿಯಾ ಸಿಕ್ಕಾಪಟ್ಟೆ ಪ್ರಮೋಟ್ ಮಾಡ್ತು. ಆದರೂ ಕೂಡ ಅವರ ಬ್ಯಾಟರ್ಸ್ಗಳನ್ನು ಜಸ್ಪ್ರೀತ್ ಬುಮ್ರಾ ಅವರು ಪಿನ್ ಟು ಪಿನ್ ಬೌಲಿಂಗ್ ಕರೆಕ್ಟಾಗಿ ಮಾಡಿದ್ರು ಅಂತ ಹೇಳ್ಬೋದು. 4 ವಿಕೆಟ್ನ ತೆಗೆದಿದ್ರು ಜಸ್ಪ್ರೀತ್ ಬುಮ್ರಾ ಅವರು. ಅದೇ ರೀತಿಯಾಗಿ ಒಳ್ಳೆ ಪ್ರಮೋಟ್ ಆಗ್ತಾಯಿತ್ತು. ಅವರೆಲ್ಲ ಅಂತೂ ಒಬ್ಬರು ಕೂಡ ಬ್ಯಾಟಿಂಗಲ್ಲಿ ಕರೆಕ್ಟಾಗಿ ಆಗಲಿಲ್ಲ ಅಂತ ಹೇಳ್ಬೋದು. ಕ್ಯಾರಿ ಅವರು ಒಬ್ಬರೇ ಇವತ್ತು not out ಹಾಕೊಂಡು ಉಳಿದಿದ್ದಾರೆ. ಇನ್ನೂ 83 ರನ್ ಬೇಕಾಗಿದೆ ನನ್ನ ಪ್ರಕಾರ, ಒಂದು 70 ರನ್ಗೇನು 7 ವಿಕೆಟನ್ನು ತೆಗೆದಿದ್ದಾರೆ. ಇವಾಗ ಯಾರು ಬಾಟಮಲ್ಲಿ ಯಾರು ಬ್ಯಾಟರ್ಸ್ ಇಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ BGT ಮೊದಲ ಡೇ ನಮ್ಮ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಗಿತ್ತು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ ಹೆಚ್ಚಿನ ಇನ್ಫಾರ್ಮೇಷನ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.